ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಬಾಬಾ ಸಾಹೇಬ್ ಅವರ ಬಗ್ಗೆ ಲಘುವಾಗಿ ಮಾತನಾಡಬೇಡಿ, ಛಲವಾದಿ ಮುಖಂಡರ ಒತ್ತಾಯ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಲಘುವಾಗಿ ಮಾತನಾಡಬೇಡಿ. ಬಾಬಾ ಸಾಹೇಬ್ರವರು ಬರೆದಂತ ಸಂವಿಧಾನದ ಅಡಿಯಲ್ಲಿ ಸಂಸದರಾಗಿ ಸಚಿವ ಸ್ಥಾನ ಪಡೆದು ಅವರ ಬಗ್ಗೆ ಲಘುವಾಗಿ ಮಾತನಾಡುವುದು ಅಂಬೇಡ್ಕರ್ ಅನುಯಾಯಿಗಳಿಗೆ ನೋವುಂಟಾಗಿದೆ ಎಂದು ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ಈರಣ್ಣ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿಯವರೆಗೆ ಪಾದಯಾತ್ರೆ ಮೂಲಕ ಆಗಮಿಸಿ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ರು. ಛಲವಾದಿ ಮಹಾಸಭಾ ತಾಲೂಕು ಉಪಾಧ್ಯಕ್ಷರಾದ ನಾಗರಾಜು ಕೆಟ್ಟದಕುಪ್ಪೆ ಮಾತನಾಡಿ, ಅಮಿತ್ ಶಾ ಎಂಬ ಅವಿವೇಕಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತುಗಳನ್ನ ಆಡಿರುವುದು ನಮಗೆ ನೋವುಂಟಾಗಿದೆ. ದಲಿತರಿಗೆ ನ್ಯಾಯ ದೊರಕಿದೆ ಎಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನದಿಂದಾಗಿ. ಹಾಗಾಗಿ ಅಮಿತ್ ಶಾ ಅವರ ಹೇಳಿಕೆಯನ್ನ ನಾವು ಖಂಡಿಸ್ತೇವೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಛಲವಾದಿ ಮಹಾಸಭಾ ಪ್ರಧಾನ ಕಾರ್ಯದರ್ಶಿ ರಮೇಶ್ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತ ಸಮುದಾಯದ ದೇವರಿದ್ದಂತೆ. ಇಂತಹ ಮಹಾನ್ ವ್ಯಕ್ತಿಯನ್ನ ನಾವು ಪೂಜಿಸ್ತೇವೆ. ದಲಿತರಿಗೆ ನ್ಯಾಯ ದೊರೆತಿದೆ ಹಾಗೂ ಮಹಿಳೆಯರಿಗೆ ಮತದಾನದ ಹಕ್ಕನ್ನು ನೀಡಿದ ಮಹಾನ್ ವ್ಯಕ್ತಿಯ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನಾಡಿರುವ ಅಮಿತ್ ಶಾ ಅವರನ್ನ ಗಡಿಪಾರು ಮಾಡಿ ಅಂತ ಒತ್ತಾಯಿಸಿದ್ರು. ಅದೇ ರೀತಿ ಯುವ ಘಟಕ ಅಧ್ಯಕ್ಷರು ಮಧುರ್ ಅವರು ಮಾತನಾಡಿ, ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ನಾವು ಬಾಳ್ತಿದ್ದೇವೆ. ಅಂಬೇಡ್ಕರ್ ಅವರು ಕೊಟ್ಟಿರುವ ಸಂವಿಧಾನದಲ್ಲಿ ನೀವು ಇವತ್ತು ಪಾರ್ಲಿಮೆಂಟ್ನಲ್ಲಿ ಕೂತಿದ್ದೀರಾ, ಅದರ ನೆನಪಿರಲಿ ಅಂತ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ಪದಾಧಿಕಾರಿಗಳಾದ ನಾಗರಾಜು, ಸಚಿನ್, ಮಧು, ಮಂಜುನಾಥ್, ಭಾಸ್ಕರ್, ಗೋಪಾಲ್, ದಿವಾಕರ್, ಗಂಗಾಧರಯ್ಯ, ರವೀಶ್ ಮುಂತಾದವರು ಹಾಜರಿದ್ದರು. ವರದಿ ಗುಬ್ಬಿ ಭರತ್, ನ್ಯೂಸ್ 26 ಕನ್ನಡ, ತುಮಕೂರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ ಧಿಕ್ಕಾರ, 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 ಧಿಕ್ಕಾರ. ಕೂಡಲೇ ಅಮಿತ್ ಶಾ ಅವರು ಅವರ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಲೇಬೇಕು. ಗೃಹ ಸಚಿವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಲೇಬೇಕು. ನಾಲಾಯಕ್ ಅಮಿತ್ ಶಾಗೆ, ನಾಲಾಯಕ್ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಪಾಲಿನ ದೇವರು ಡಾಕ್ಟರ್ BR Ambedkar ಕಿ, ನಮ್ಮ ಪಾಲಿನ ದೇವರು ಅಂಬೇಡ್ಕರ್, ಅಂಬೇಡ್ಕರ್ ಕಿ.
ಆದಂತಹ ಅಮಿತ್ ಶಾ ರವರು ದಿನಾಂಕ 17/12/2024ರಂದು ರಾಜ್ಯಸಭೆಯಲ್ಲಿ ಚರ್ಚೆ ಮಾಡುವಾಗ ಏನು ಅಂಬೇಡ್ಕರ್ ಬಗ್ಗೆ ಅವಿವೇಕ ಶಬ್ದ ಬಳಸ್ತಾರೆ ಅಂದ್ರೆ, ನೀವೆಲ್ಲರೂ ಇವತ್ತು ಅಂಬೇಡ್ಕರ್ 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 ಅಂತ ಹೇಳಿ ನೀವು ಶಬ್ದ ಬಳಸ್ತಾ ಇದ್ದೀರಾ. ಅಂಬೇಡ್ಕರ್ ಹೆಸರನ್ನು ಬಳಸಬೇಡಿ. ಅದ್ರ ಬದಲು ನೀವು ಪ್ರತಿನಿತ್ಯ 100 ಸಾರಿ ದೇವ್ರ ಜಪ ಮಾಡಿ, ದೇವ್ರ ನಾಮ ಮಾಡಿ, ನಿಮ್ ಸ್ವರ್ಗಕ್ಕೆ ಹೋಗ್ತೀರಾ ಅಂತ ಹೇಳ್ತಾರೆ. ಅಮಿತ್ ಶಾ ಅವರೇ, ನಿಮ್ಗೊಂದು ಕ್ವಶನ್ ಕೇಳ್ತೀವಿ.
ಇವತ್ತು ನಿಮಗೆ 330 ಕೋಟಿ ದೇವ್ರು ಇರ್ಬೋದು. 330 ಕೋಟಿ ಬಂದು ನಿಮ್ಮ ಒಂದು ಮತಪೆಟ್ಟಿಗೆಯಲ್ಲಿ ಓಟ ಗೆಲ್ಸಿದ್ರ ಅಥವಾ ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಪ್ರಜೆಗಳು ಮತ ಗೆಲ್ಸಿದ್ರ? ಅದನ್ನ ಯೋಚನೆ ಮಾಡಿ ಫಸ್ಟು. ಇವತ್ತು ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ತಾರೆ. ಪ್ರಜೆಗಳಿಂದ ಓಟ್ ಪಡ್ತಕ್ಕಂಥ ಇವತ್ತು ಗೆಲ್ದು ಇವತ್ತು ಸಂಸದರಾಗಿ ಸಚಿವರಾಗಿದ್ದೀರಾ. ಒಬ್ರು ಇವತ್ತು ನಿಮ್ಮನ್ನೇ ರಕ್ಷಣೆ ಮಾಡಕ್ ಆಗ್ತಾ ಇಲ್ಲ, ಇವತ್ತು ದೇಶ ರಕ್ಷಣೆ ಮಾಡ್ತೀರಾ ಗೃಹಮಂತ್ರಿಗಳಾಗಿ. ಸಂವಿಧಾನ ವಿರೋಧಿ ಮಾತನಾಡಿದಿರಾ. ಇವತ್ತೇನು ನೀವು ದೇಶಕ್ಕೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಹೀನವಾಗಿ ಮಾತಾಡಿದಿರಾ. ನೀವು ಈ ಕ್ಷಣದಿಂದಲೇ ರಾಜೀನಾಮೆ ಕೊಟ್ಟು ಹೊರದೇಶಕ್ಕೆ ಹೋಗ್ಬೇಕಾಗುತ್ತೆ. ಇನ್ನೊಂದು, ನಾವು ಇವತ್ತು ಅದಕ್ಕೋಸ್ಕರ ಇವತ್ತು ನಮ್ಮ ಎಲ್ಲ ದಲಿತ ಪರ ಸಂಘಟನೆಗಳ ಪರವಾಗಿ ಹಾಗೂ ಛಲವಾದಿ ಮಹಾಸಭಾ ಪರವಾಗಿ ಎಲ್ಲ ಒಂದು ನಮ್ಮ ಗುಬ್ಬಿ ತಾಲೂಕಿನ ದಲಿತ ಪರ ಸಂಘಟನೆ ಒಕ್ಕೂಟದ ಪರವಾಗಿ ಒಂದು ತಹಸೀಲ್ದಾರ್ಗೆ ಮೆಮೊರಾಂಡಮ್ ಕೊಡ್ತಾ ಇದ್ದೀವಿ ರಾಷ್ಟ್ರಪತಿ ಅವರಿಗೆ. ಏನಂದ್ರೆ ಇವತ್ತು ನಮ್ಮ ಏನು ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಸಂಸದರಾಗಿ ಸಚಿವರಾಗಿ ಈ ಒಂದು ಮಾತನಾಡಿದ್ದಾರೆ. ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು, ಅವರ ಒಂದು ರಾಷ್ಟ್ರೀಯ ಪೌರತ್ವವನ್ನು ವಜಾ ಮಾಡಬೇಕು, ಅವ್ರನ್ನ ಗರೀಪಾರ್ ಮಾಡಬೇಕು ಅಂತ ಕೇಳ್ಕೊಂತ ಇದೀವಿ
ವಜಾಗೊಳಿಸಿ, ವಜಾಗೊಳಿಸಿ. ಸತ್ತಲ್ಲಪ್ಪ ಸತ್ತ, ಸತ್ತಲ್ಲಪ್ಪ ಸತ್ತ, ಸತ್ತಲ್ಲಪ್ಪ ಸತ್ತ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಆ ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು.
ಅಂತ ಖಂಡನೆ ಮಾಡ್ತಾ ಇದೀವಿ. ಹಾಗೆ ಗುಬ್ಬಿ ತಾಲೂಕಿನ ಪರವಾಗಿ ನಾವು ಇವತ್ತು ಖಂಡನೆ ಮಾಡ್ತಾ ಈ ಒಂದು ಎರಡು ಮನವಿ ಪತ್ರಗಳನ್ನು ಸಲ್ಲಿಸ್ತಾ ಇದ್ದೀವಿ. ಒಂದು, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು ಮಧ್ಯೆ ಪ್ರವೇಶಿಸಿ ಒಂದು ಕಾನೂನು ತೊಡಕಿನ ಬಗ್ಗೆ ಒಂದು ಪರಿಹಾರ ಕಂಡುಕೊಡ್ಬೇಕು, ಅವ್ರ ಮೇಲೆ ಶಿಕ್ಷೆ ಕ್ರಮ ಕೊಡಬೇಕು ಅಂತ ಒಂದು. ಹಾಗೆ ಎರಡನೇದಾಗಿ
ಹೆಂಗ್ ಬರುತ್ತೆ ನೋಡು ಫೋಟೋ ನಂದು.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ದೇವ್ರೇ, ನಿಜವಾಗ್ಲೂ ಅವರು ನಮ್ಮ ಪಾಲಿನ ದೇವರು. ನಿಮ್ ರಾಮ್ನಿಂದ ನ್ಯಾಯ ಸಿಕ್ಕೈತೋ ಸಿಕ್ಕಿಲ್ವೋ ಗೊತ್ತಿಲ್ಲ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ ನಮಗೆ ಖಂಡಿತ ನ್ಯಾಯ ಸಿಕ್ಕೈತೆ, ನಮಗೆ ಸ್ಥಾನಮಾನ ಸಿಕ್ಕೈತೆ, ನಮಗೆ ಗೌರವ ಸಿಕ್ಕೈತೆ. ಆದ್ರೆ ನಿಮ್ ರಾಮನಿಂದ ನಾವು ಒಂದು ಹೆಣ್ಮಕ್ಳಿಗೆ ಆಗ್ಲಿ, ಇದುವರೆಗೂ ಒಂದು ಹೆಣ್ಮಕ್ಳಿಗೆ ಒಂದು ಗೌರವ ಸಿಕ್ಕಿಲ್ಲ, ಒಂದು ಸ್ಥಾನಮಾನ ಸಿಕ್ಕಿಲ್ಲ. ಆದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ ಇವತ್ತು ನಮ್ಮ ಭಾರತ ದೇಶದ ಉನ್ನತ ಸ್ಥಾನಕ್ಕೆ, ಮಹಿಳೆಯಲ್ಲಿ ಉನ್ನತ ಸ್ಥಾನಕ್ಕೆ ಏರ್ಸವ್ರೆ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀನು ಅವಹೇಳನವಾಗಿ ಮಾತಾಡೋದನ್ನ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಇನ್ ಮುಂದೆ ಮಾತಾಡಲೇಬಾರ್ದು. ನಾವು ಏನಾರ ಒಗ್ಗಟ್ಟಾಗಿ ನಿಂತ್ರೆ ನೀವು amith shah ಅವರು ಎಲ್ಲಿರ್ತೀರ ಅಂತಲೇ ಗೊತ್ತಿಲ್ಲ, ಸರ್ವನಾಶ ಆಗಿ ಹೋಗ್ಬಿಡ್ತೀರಾ. ಯಾವುದೇ ಕಾರಣಕ್ಕೂ ಇನ್ ಮುಂದೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡ್ಬೇಕು. ನಮ್ಮ ಬಾಬಾ ಸಾಹೇಬ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ನಾವಂತೂ ಸಹಿಸಲ್ಲ. ನಾವು ಇನ್ನೂ ಸುಮ್ಮನೆ ಮನಗಿಲ್ಲ, ಗೊತ್ತಾಯ್ತಾ? ನಮ್ಮ ಬಾಬಾ ಸಾಹೇಬ್ರು ನಮ್ಗೆ ಒಳ್ಳೆ ಶಕ್ತಿ ಕೊಟ್ಟಿದ್ದಾರೆ, ಹೋರಾಟ ಮಾಡ್ತೀವಿ. ಇನ್ನು ಮುಂದೆ ಯಾವುದೇ ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಏನು ನಮ್ಮ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಅದನ್ನ ದಯವಿಟ್ಟು ವಾಪಸ್ ತಗೊಬೇಕು ಮತ್ತು ಅವ್ರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸ್ಬೇಕು ಮತ್ತು ಗಡೀಪಾರು ಮಾಡಬೇಕು ಅಂತ ಕೇಳ್ಕೊಂಡು.
ಕೇಂದ್ರ ಸಚಿವರಾದ ಅಮಿತ್ ಶಾ ಅವರು 17/12/2024ರಂದು ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಹೀನಾಯವಾಗಿ ಮಾತಾಡಿದ್ರ ಬಗ್ಗೆ ನಾವು ಗುಬ್ಬಿ ತಾಲೂಕು ಛಲವಾದಿ ಮಹಾಸಭಾ ಹಾಗೂ ದಲಿತ ಪರ ಸಂಘಟನೆ ಪರವಾಗಿ ಇವತ್ತು ತಹಸೀಲ್ದಾರ್ ಮುಖೇನ ರಾಷ್ಟ್ರಪತಿಯವರಿಗೆ ಹಾಗೂ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಏನಂದ್ರೆ ಇವತ್ತು ಸಂವಿಧಾನದಿಂದ ಆರಿಸಿ ಬಂದಿರತಕ್ಕಂಥ ಅಮಿತ್ ಶಾ ಅವರು ಸಂವಿಧಾನ ವಿರೋಧಿ, ಬಾಬಾ ಸಾಹೇಬ್ರ ವಿರೋಧಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು, ಸಂಸದ ಸ್ಥಾನದಿಂದ ಅನರ್ಹಗೊಳಿಸಬೇಕು, ಅವ್ರನ್ನ ಗಡೀಪಾರು ಮಾಡಬೇಕು, ಭಾರತದ ಪೌರತ್ವ ಕಾಯ್ದೆಯಿಂದ ಅವ್ರನ್ನ ವಜಾ ಮಾಡಿಸ್ಬೇಕು ಅಂತೇಳಿ ಮನವಿ ಸಲ್ಲಿಸ್ತಾ ಇದ್ದೀವಿ.
ಇದಾಗಿತ್ತು latest ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.